Audio Jungle.
ಹಾ, ಏನಂತೆ?
ನಿಮ್ಮನ್ನು ಗರ್ಭದಿಂದ ಹೊರುತ್ತಿದ್ದೇನೆ, ಹುಟ್ಟಿದಂದಿನಿಂದ ವಹಿಸುತ್ತಿದ್ದೇನೆ,
ನಿಮ್ಮನ್ನು ಗರ್ಭದಿಂದ ಹೊರುತ್ತಿದ್ದೇನೆ, ಹುಟ್ಟಿದಂದಿನಿಂದ ನಾನು, ಹಲೋ, ಹುಟ್ಟಿದಂದಿನಿಂದ ನಾನು ನಿಮ್ಮನ್ನ ವಹಿಸ್ಕೊಂಡಿದ್ದೇನೆ.
ವಹಿಸುತ್ತಿದ್ದೇನೆ, ವಹಿಸುತ್ತಿದ್ದೇನೆ,
ಹಿಂಗೆ ನಾನು ಹುಟ್ಟಿದಂದು ನಿಮ್ಮನ್ನ ವಹಿಸ್ಕೊಂಡಿದ್ದೇನೆ. ಹುಟ್ಟಿದಂದು ನಾನು ಇವ್ರನ್ನ, ಇವನು ಕೇಳ್ತಾನೆ, ಯಾವಾಗ ಯಾವಾಗ ಎಲ್ಲಿ ವಹಿಸ್ಕೊಂಡ್ಬಿಟ್ರಿ ಅಂತ ಕೆಲವ್ರು ನಾವು ಕೇಳ್ತೀವಿ. ಕೇಳ್ತಾನೆ ಇವಾಗ ಕೇಳು, ಕರೆಕ್ಟ್ ಅವನು ಕೇಳಿದ, ಹುಟ್ಟಿದಂದಿನಿಂದ ನಾನು ವಹಿಸ್ಕೊಂಡಿದ್ದೇನೆ, ಆಮೇಲೆ
ನಿಮ್ಮ ಮುಪ್ಪಿನ ತನಕ ನಾನೇ ಆಧಾರ.
ನೀನು ಹುಟ್ಟಿದಂದ ನಾನೇ ಎಲ್ಲ ಜವಾಬ್ದಾರಿ. ಇಂಗ್ಲೀಷಲ್ಲಿ ಚೆನ್ನಾಗಿರ್ಬೋದು I think. ಅಂದ್ರೆ ನಾನು ನಿನ್ನ ಗರ್ಭದಿಂದ ಮಾತ್ರವಲ್ಲ, ಇವಾಗ ನಾನೇನ್ ಮಾಡ್ತಾ ಇದ್ದೇನೆ, ಕನ್ನಡದಲ್ಲಿ ಏನಿದೆ, ತಾಯಿಯ ಗರ್ಭದಿಂದ ನಾನು ನೀನೇನ್ ಮಾಡಿದ್ದೇನೆ, ಇವಾಗ ಕೂಡ ನಾನು ನಿನ್ನ ಏನ್ ಮಾಡ್ತಾ ಇದ್ದೇನೆ, ನಾನು ನಿನ್ನ ಜವಾಬ್ದಾರಿ ಹೊತ್ಕೊಂಡಿದ್ದೇನೆ, ನಿನ್ನ ಜವಾಬ್ದಾರಿನ ಹೊತ್ಕೊಂಡಿದ್ದೇನೆ ಅಂತ ದೇವರು ಹೇಳ್ತಾರೆ. ಹೆಂಗೆ ಅಂತ ಕೇಳ್ತಾನೆ ಬಸವ. ಹಂಗಾದ್ರೆ ಬೆಳಗ್ಗೆ ಯಾವ್ದ್ರಲ್ಲಪ್ಪ ಮಖ ತೊಳೆದೆ? ಅಲ್ಲೋ, ಹೌದಾ? ಇವಾಗ ಯಾವ್ದ್ರಲ್ಲಿ ಉಸಿರಾಡ್ತಾ ಇದೀಯಾ? ಗಾಳಿನ? ಬೆಳಿಗ್ಗೆ ಏನ್, ರಾತ್ರಿ ಏನ್ ತಿಂದೆ? ರಾತ್ರಿ ಏನ್ ತಿಂದಪ್ಪ? ಬಿರಿಯಾನಿ ತಿಂದಂತೆ. ಬಿರಿಯಾನಿ ಎಲ್ಲಿಂದ, ಯಾವ್ದಿಂದ ಮಾಡಿದ್ರಪ್ಪ? Rice, chicken. Rice ಎಲ್ಲಿಂದ ಬಂತಪ್ಪ? ಹಾ, ಭೂಮಿ ಎಲ್ಲಿಂದ ಬಂತಪ್ಪ? ಹಾ, ಭೂಮಿ ಎಲ್ಲಿಂದ ಬಂತು? ಅಕ್ಕಿ ಎಲ್ಲಿಂದ ಬಂತು? ನೀರ್ ಎಲ್ಲಿಂದ ಬಂತು? ಈ ದೇವ್ರದೇ ತಿನ್ಕೊಂಡು ದೇವ್ರು ಏನು ಕೊಟ್ಟಿದ್ದಾನೆ ಅಂತಾನೆ ಮನುಷ್ಯ. ಅಲ್ಲಿವರೆಗೂ ಯಾರು ಹೋಗಿಲ್ಲ, ಇವತ್ತೇ ಹೋಗ್ತಾರೇನೋ. ಇದ್ದೀರಾ? ಕರೆಕ್ಟಾ? ತಿನ್ನ ಅನ್ನ ಯೋಚನೆ ಮಾಡ್ರಿ. ಕುಡಿಯೋ ನೀರು ಯಾರಪ್ಪನ ಮನೆ ಸೊತ್ತು? ದೇವ್ರು ಏನ್ ಮಾಡಿದಾನೆ ಬ್ರದರ್ ನಮಗೆ? ನೋಡಿ, ಪಕ್ಕದ ಮನೆ ಮಾಡಿ ಕಟ್ಬಿಟ್ಟ. ಅಯ್ಯ ನೀನ್ ಮಾಕಕ್ಕೆ ಏರಸಪ್ಪ, ಏನ ತಿಂದ ರಾತ್ರಿ, ಏನ್ ಕುಡಿತಾ ಇದ್ಯಾ, ಏನ್ ಮಾಡ್ತಾ ಇದ್ಯಾ, ಯಾರ್ದಿದ್ದೆಲ್ಲ ಎಲ್ಲಿಂದ ಬಂದು, ಯಾರು ಕೊಟ್ಟಿದ್ದೆಲ್ಲ? ಅವರೇ. ಅವ್ರು ನಿನ್ನ ದಿನಾ ಸಾಕ್ತಾ ಇದ್ದಾರೆ, ದಿನಾ ಪೋಷ. ನೀನ್ ರೋಡಲ್ಲಿ ಇದ್ರೂನು, ನೀನ್ ಫುಟ್ಪಾತ್ ಅಲ್ಲಿ ಇದ್ರೂನು, ಗಾಡ್ ಓನ್ಲಿ, ಗಾಡ್ ಓನ್ಲಿ. ಹಾ, ಅದು ಬರ್ಬೇಕು ಮನುಷ್ಯನಿಗೆ. ಅದು ಬಂದಾಗೆ ಪ್ರಾಸ್ಪರ್ ಬಂದ್ಬಿಡ್ತದೆ.
ಮನುಷ್ಯ ಈ ಪ್ರಶ್ನೆ ಕೇಳೋದ್ರಿಂದನೇ ಅವನ ಮೇಲೆ ಉದ್ಧಾರನೇ ಆಗಲ್ಲ, ಅಲ್ಲೇ ಇರ್ತಾನೆ. ಅನ್ನ ಕೂಡ ಬೇಜಾರಾಗ್ತಿದೆ, ಅನ್ನನ ಯೋಚನೆ ಮಾಡ್ಬೋದೇನೋ, ನನ್ನ ಮಕ್ಕಳ ತಿನ್ಕೊಂಡೆ ಇವರು, ಇವನ್ನ ನನ್ನ ಉಂಟು ಮಾಡಿದೆ ದೇವ್ರ ಕಣ, ದೇವ್ರು ಏನ್ ಮಾಡ್ದ ಅಂತೀಯ ನೀನು? ನೀನ್ ಹಾಕೊಂಡ್ರೆ ಬಟ್ಟೆ ಯಾರ್ದಪ್ಪ? ಇದೆಲ್ಲ ಒಂದು ಬಟ್ಟೆ ಸರಿ, ಆ ಬಟ್ಟೆ ಯಾರ್ದು, ಎಲ್ಲಿಂದ ಬಂತು? ಹಾ, ಟೈಲರ್ ಹೊಲ್ದ, ಟೈಲರ್ಗೆ ಎಲ್ಲಿಂದ ಬಂತು? ಅಂಗಡಿಗೆ ಎಲ್ಲಿಂದ ಬಂತು? ಫ್ಯಾಕ್ಟ್ರಿಗಳಿಂದ ಬಂತು. ನಾನು ದೇವ್ರು ಹೇಳ್ತಾನೆ, ತಾಯಿಯ ಗರ್ಭದಿಂದ ನೀನು ಒತ್ತಿದ್ದೇನೆ, ಇದುವರೆಗೂ ನೀನು ನಡೆಸ್ತಾ ಇದ್ದೇನೆ, ನೀನು ಅದನ್ನ ನಂಬು, ಎಡಕ್ಕಾದ್ರೂ ಬಲಕ್ಕಾದ್ರೂ ತಿರುಗಬೇಡ, ನಾನು ನಿನ್ನ ದೇವ್ರಂತ ನಂಬು. ಹಾಲೆಲೂಯಾ. ದೇವರು ನಮ್ಮ ಸಂಗಡ ಇದ್ದಾನ್ರಿ. ನೀವು ಹಾಕೊಂಡ್ರೆ ಶೂ, ನೀವು ಹಾಕೊಂಡ್ರೆ ಬಟ್ಟೆ, ನೀವು ಒಂದೊಂದು ಕೂಡ ದೇವ್ರದೇ, ನಿಮ್ದು ಏನಿಲ್ಲ. ಈವನ್ ಬಾಡಿ ಕೂಡ ದೇವ್ರದೇ, ಅದು ಮಣ್ಣಿಂದನೇ ಬಂದಿದ್ದು. ಹಲೋ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂತಾರೆ ಕೆಲವು ಬಾರಿ, ಹಾ, ಎಲ್ಲ ದೇವ್ರದೇ. ಇದ್ದೀರಾ? ಏನ್ ಬ್ರದರ್ ಹಾಳಾದ ಬೈಕ್, ಟೂ ವೀಲರ್ ಯಾರು ಕೊಟ್ಟಿದ್ದು? ಅದು ದೇವ್ರದೇ. ಒಂದೊಂದು ಪಾರ್ಟ್ಸ್ ಮಾಡೋಕ್ಕೂ ದೇವರೇ. ಹಾಗಾದ್ರೆ ದೇವರು ಎಲ್ಲ ಕಡೆ ಕಾಣಿಸ್ತಾ ಇದ್ದಾರೆ. ಅಂದ್ರೆ ಪ್ರತಿಯೊಂದು ನೋಡುವಾಗ ಇದು ದೇವ್ರದು, ಇದು ದೇವ್ರದು, ಇದು ದೇವ್ರದ್ದು, ಎಲ್ಲ ದೇವ್ರದೇ. ಇದನ್ನೇ ಕೊಟ್ಟ ಮೇಲೆ ಇನ್ನೇನು ಕೊಡಲು ಸಾಧ್ಯ? ಎಲ್ಲವನ್ನು ಕೊಡ್ತಾನೆ. ತನ್ನ ಒಬ್ಬನೇ ಮಗನೇ ಬಿಡದಿರ ಕೊಟ್ಟವ ದೇವರಿಗೆ ಇನ್ನೇನು ಕೊಡಲು ಸಾಧ್ಯ? ಅದಕ್ಕೆ ನೆಕ್ಸ್ಟ್ ಮುಂದುವರ್ಷ ಹೇಳ್ತಾರೆ, ನಿನ್ನ ಮುಪ್ಪಿನ ತನಕ,
ನಾನೇ ಆಧಾರ.
ನಿನ್ನ ಮುಪ್ಪಿನ ತನಕ ನಿನ್ ಕೋಲ್ ಹಿಡ್ಕೊಂತೀಯಲ್ವಾ, ಆ ಕೋಲು ನಂದೆ. ಹಲೋ, ಡೂಪ್ಲಿಕೇಟ್ ಅಲ್ಲ ಹಾಕೊಂದೆಲ್ಲ, ಅದು ನಂದೆ. ಇದ್ದೀರಾ? ತಲೆ ಕಲರ್ ಹಾಕೊಂದೆಲ್ಲ, ಅದು ನಂದೆ. ಓ, ಎಲ್ಲ ನಂದಮ್ಮ, ನಿಮ್ದೇನಿಲ್ಲ, ಏನಿಲ್ಲ, ಝೀರೋ. ಬಟ್ ಎಲ್ಲ ನಿಮ್ಗೆ ಕೊಟ್ಟಿದ್ದೇನೆ, ಫ್ರೀಯಾಗಿ ಹೋಗ್ರಿ. ನಾನು ಯಾವಾಗಲೂ ನೆನ್ಸ್ಕೊಳ್ರಿ, ಒಂದು ನೆನ್ಸ್ಕೊಳ್ರಿ, ನಾನು ನಿಮ್ಮ ಸಂಗಡ ಇದ್ದೇನೆ, ನಾನು ನಿಮ್ಮ ಸಂಗಡ ಇದ್ದೇನೆ. ಇದಕ್ಕೆ ಈಗಿರುವುದಕ್ಕಿಂತ 1000 ಪಟ್ಟು ಹೆಚ್ಚು ನಾನು ಬ್ಲೆಸ್ ಆಗ್ತೇನೆ ಅಂತ ನಂಬ್ರೆ. ಹಾಲೆಲೂಯಾ. ಒಳ್ಳೆಯವ ನೀನು, ಒಳ್ಳೆಯವ, ಒಳ್ಳೆಯದನ್ನೇ ನನಗೆ ಮಾಡುವವ.
If you want to watch our regular programs on Facebook, please do like our page at Pastor Anil Gowda and log into our website www.arkofmessiahministries.com. And also to watch more videos on YouTube, type Anil Gowda Pastor and subscribe. For further details, contact us, Ark of Messiah Ministries, phone number 9945043323, 7411724531. God bless you.